ಕೋರ್ಟ್ ವಿಚಾರದಲ್ಲಿ ನಾವು ಆ ರೀತಿ ಮಾತಾಡೋಕೆ ಆಗೋದಿಲ್ಲ. ಅವ್ರು ಯಾವ ರೀತಿ ಪರಿಗಣನೆ ಮಾಡಿ ಅನುಮತಿ ಕೊಟ್ಟಿದ್ದಾರೆ ಅದು ಕೋರ್ಟ್ ವಿವೇಚನೆಗೆ ಬಿಟ್ಟಿದ್ದು. ಅದು ಅದನ್ನ ಬಿಟ್ಟು ಮತ್ತೇನಿದೆ ಹೇಳಿ?
ಸರ್, ಈಗ ಸಿಎಂ ಆಗೋದಕ್ಕೆ ವಿಜೇಂದ್ರ ಅವರು ದುಡ್ಡು ಕೂಡಿಟ್ಟಿದ್ದಾರೆ ಅಂತ ಹೇಳಿ, ಅಂದ್ರೆ ಸರ್ಕಾರ ಬೀಳುತ್ತೆ ಅಂತಾನೆ ಹೇಗೆ ಸರ್?
ಅವೆಲ್ಲ ಗಾಳಿನಲ್ಲಿರ್ತಕ್ಕಂಥ ಮಾತಿಗೆ ಉತ್ತರ ಕೊಡೋದ್ರಲ್ಲಿ ಅರ್ಥ ಇಲ್ಲ.
ಅಂದ್ರೆ ಅವ್ರ ಪಕ್ಷದ ಯತ್ನಾಳ್ ಅವರು ಹೇಳಿದ್ರು.
ಅವ್ರದ್ದು ಅವ್ರವ್ರು ಮಾಡ್ಕೊಳ್ಳಿ. ನಾನು ಅವ್ರು ಇಟ್ಟಾರೋ ಬಿಟ್ಟಾರೋ ಅನ್ನೋದು ನನಗೆ ಹೆಂಗೆ ಗೊತ್ತಾಗ್ತದೆ? ಅವ್ರು ನೋಡಿದ್ರೆ ಅವ್ರು ಹೇಳಿರ್ಬೋದಲ್ಲ, ಅವ್ರು ನೋಡಿರ್ಬೋದಲ್ಲ, ಅದಕ್ಕೆ ಹೇಳಿರ್ತಾರೆ.
ಕಾಂಗ್ರೆಸ್ನವರು ಇಟ್ಟಾರಂತೆ 1000 ಕೋಟಿ ರೂಪಾಯಿ ಕೆಲವರು ಸಿಎಂ ಆಗಕ್ಕೆ ರೆಡಿ ಮಾಡಿ ಇಟ್ಕೊಂಡು ಯತ್ನಾಳ್ ಅವ್ರು ಹೇಳ್ತಾರೆ.
ಅಲ್ರಿ, ಅದು ನಾನು ಹೆಂಗೆ ಹೇಳಿ? ನಮ್ಮ ಕಾಂಗ್ರೆಸ್ನಾಗಂತೂ ಆ ಕುರ್ಚಿ ಖಾಲಿ ಇಲ್ಲ, ಆ ಕುರ್ಚಿ ಖಾಲಿ ಇಲ್ಲ. ನಮ್ಮಲ್ಲಿ ಯಾರು ಇಡುವಂಥ ಪ್ರಶ್ನೆನೂ ಬರೋದಿಲ್ಲ, ಇಡತಕ್ಕಂಥ ವಿಚಾರ ಮಾಡೋದಿಲ್ಲ ನಮ್ಮ ಪಕ್ಷದವ್ರು.
ಸರ್, ಈಗ ನಾವು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕಿದ್ರೆ ಅದು ಇದೆ.
ನೋಡಿ, ಕೋರ್ಟ್ ವಿಚಾರ ಕೋರ್ಟ್ ನಿರ್ಣಯ ಮಾಡ್ತದೆ. ಅದ್ರ ಬಗ್ಗೆ ನೀವು ನಾನು ಮಾತಾಡಬಾರ್ದು, ಮತ್ತೊಬ್ಬರು ಮಾತಾಡಬಾರ್ದು. ಕಾಮನ್ ಸೆನ್ಸ್ ಇದ್ರೆ ಅದು ನೋಡೋಣ. ಈ ಕೋರ್ಟ್ನಾಗ ಅದೇ ಅದು
ಆದ್ರೆ ಅವರು ಪ್ರಚಾರ ಮಾಡ್ಕೋತಾ ಇದ್ದಾರೆ ಸರ್ ಆ ವಿಚಾರವನ್ನ ಯತ್ನಾಳ್ ಯತ್ನಾಳ್ ಅವರು.
ಅದು ಪ್ರಚಾರ. ಕೋರ್ಟು ಕಾಗ್ನಿಜೆನ್ಸ್ ತಗೊಂಡು ಎವಿಡೆನ್ಸ್ ಮಾಡಿಸಿ ಅಂತ ಹೇಳಿದೆ.
ಸರ್ ಕ್ಯಾಮ್ರಾ ಕಡೆ, ಸರ್ ಕ್ಯಾಮ್ರಾ ಕಡೆ.
ಅದರ ಅರ್ಥ ಕೇಸ್ ನಿಕಾಲ್ ಆಗ್ಯದ ಅಂತಿಲ್ಲ, ಕೇಸ್ ನಿಕಾಲ್ ಆಗಿಲ್ಲ. ಅದು
ಅಂದ್ರೆ ಅದನ್ನೇ ಪ್ರಚಾರ ಮಾಡ್ಕೋತಾ ಇದಾರೆ ಸರ್.
ಅದನ್ನ ಪ್ರಚಾರ ಮಾಡ್ಕೊಂಡ್ರೆ ಅವ್ರ ಮರ್ಜಿ, ನಾನೇನು ಮಾಡೋಕ್ಕಾಗತ್ತೆ? ಕೋರ್ಟ್ ಅಂದ್ರೂ ಕೇಸಲ್ಲಿ ಇದೆ, ಇಷ್ಟು ಮಾತ್ರ ನಾನು ಹೇಳಬಲ್ಲೆ.
ಅಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ ನಮ್ಮ, ಯಾಕಂದ್ರೆ ಮೀಡಿಯಾ ಕೇಳ್ತಾ ಇದ್ದಾರೆ, ಇಲ್ಲ ನಿಕಾಲಿ ಆಯ್ತು ಏನಾದ ಅಷ್ಟೊಂದು ಮರ್ಯಾದೆ.
ಇಲ್ಲ ರೀ, ನಿಮಗೂ ಗೊತ್ತಿದೆ ಅಲ್ಲ, ಕೋರ್ಟ್ ಏನು ಆದೇಶ ಮಾಡಿದೆ ಅದ್ರ ಪ್ರತಿ ನೀವು ತಗೊಂಡವ್ರು.
ಓಕೆ.